Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ದಾವಣಗೆರೆಯಲ್ಲಿ ವಿವಿಧ ಬೇಡಿಕೆಗಳನ್ನು ಆಗ್ರಹಿಸಿ 1000ಕ್ಕೂ ಅಧಿಕ ರೈತರು ಪ್ರತಿಭಟನೆಗೆ ಮುಂದಾದರು. ಈ ಸಂದರ್ಭದಲ್ಲಿ ದಾವಣಗೆರೆಯ ಪ್ರಮುಖ ಬೀದಿಗಳಲ್ಲಿ ಘೋಷಣೆಗಳನ್ನು ಕೂಗುತ್ತಾ ಸಂಚರಿಸಿದ ರೈತರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡರು
ಸಕ್ರಮಗೊಳಿಸುವಂತ ಟಿಸಿಯನ್ನು ಹಾಕಿಕೊಳ್ಳುವಂತ ಯೋಜನೆ ಇತ್ತು. ಅದನ್ನು ರದ್ದುಗೊಳಿಸಿ ಏನಾಗುತ್ತೆ, 500 ಮೀಟರ್ಗಿಂತ ಒಳಗಡೆ ಇದ್ರೆ ನಿಮಗೆ ಸೋಲಾರ್ ವ್ಯವಸ್ಥೆಯನ್ನು ಕಲ್ಪಿಸ್ತೀವಿ, ಅಥವಾ 500 ಮೀಟರ್ ದೂರದಿಂದ ನೀವು ಸ್ವಂತಕ್ಕೆ ಹಾಕಿಸ್ಕೊಳ್ಬೇಕು ಅಂತ ಹೇಳ್ತೇವೆ. ಅಂದ್ರೆ ಸ್ವಂತಕ್ಕೆ ಹಾಕಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಸುಮಾರು 1 ಕಿಲೋಮೀಟರ್, ಅರ್ಧ ಕಿಲೋಮೀಟರ್ ದೂರದಿಂದ ಟಿಸಿ ಇರ್ತದೆ. ಒಬ್ಬ ಬಡ ರೈತ ಅಲ್ಲಿಂದ ನಾವು ತಂತ್ರಜ್ಞಾನ ತಗೊಳ್ಬೇಕಂತ ಹೇಳಿದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಬರ್ತದೆ. 1 ಎಕರೆ ಜಮೀನಿಗೆ ನಾವು ಬಡ ರೈತರು ಅರ್ಧ ಎಕರೆ, 1 ಎಕರೆ ಜಮೀನಿಗೆ ಇಟ್ಕೊಂಡಿರ್ತೀವಿ. ಆ ಜಮೀನಿಗೆ ಒಂದು ಬೋರ್ವೆಲ್ ಕಟ್ಟಿಸ್ಬೇಕು, ಒಂದು ಪಂಚಾಯತ್ ಬಿಡಬೇಕಂತ ಹೇಳಿದ್ರೆ 1.5ರಿಂದ 2 ಲಕ್ಷ ರೂಪಾಯಿ ಖರ್ಚಾಗ್ತದೆ. ಸರ್ಕಾರ ಏನು ಆದೇಶವನ್ನು ಹೊರಡಿತು, 500 ಮೀಟರ್ ಹೊರಗಡೆ ಅಂತ ಇದ್ರೆ ಸ್ವಂತಕ್ಕೆ ಹಾಕಿಸ್ಕೋಬೇಕಂತ, ಅದು ಸುಮಾರು 2-3 ಲಕ್ಷ. ಅಲ್ಲಿಗೆ ಒಂದು 4ರಿಂದ 5 ಲಕ್ಷ ರೂಪಾಯಿ ರೈತರಿಗೆ ಜೇಬಿಗೆ ಹೊರೆ ಆಗ್ತದೆ. ಅಂದ್ರೆ ಸರ್ಕಾರ ಏನು ಈ ಆದೇಶವನ್ನು ಹೊರತಂದಿದೆ, ಇದು ರೈತರಿಗೆ ಪೂರಕವಾಗಿರ್ತಕ್ಕಂಥ ಯಾವುದೇ ಕಾನೂನಲ್ಲ. ರೈತರಿಗೆ ಜೇಬಿಗೆ ಕತ್ತರಿ ಹಾಕುವಂತ ಈ ಕಾನೂನು, ಒಂದು ಕಾಯ್ದೆ. ಇದು ಯಾವುದೇ ಸರ್ಕಾರ ಆಗಿರಲಿ, ರೈತರನ್ನ ಹಿತವನ್ನು ಕಾಪಾಡುವಂತ ಸರ್ಕಾರವನ್ನು ಖಂಡಿತವಾಗಿ ಒಪ್ಕೊಳ್ತೇವೆ. ರೈತರ ವಿರುದ್ಧವಾಗಿ ಮಾರಕವಾಗಿ ಯಾವುದೇ ಸರ್ಕಾರ ಕಾನೂನು ಕಾಯ್ದೆಗಳನ್ನು ತಂದರೂ ಕೂಡ ಇದೇನು ನಾವು ರೈತ ಸಂಘದ ಮುಖಂಡರ ನೇತೃತ್ವದಲ್ಲಿ ಅವರ ಆದೇಶವನ್ನು ನಾವು ಸುಟ್ಟಾಕಿದ್ವಿ, ಅದೇ ರೀತಿಯಾಗಿ ಅವರ ಕಾನೂನು ಕಾಯ್ದೆಗಳನ್ನು ಸುಟ್ಟಾಕ್ತೇವೆ, ಸುಟ್ಟಾಕ್ತೇವೆ ಅಂತೇಳಿ ಹೇಳ್ತಾ ಈ ಮೂಲಕ ನಾನು ಮಾತನ್ನು ಮುಗಿಸ್ತೇನೆ.
ಕೂಗ್ತಿದೆ. ಇದು ಬರೀ ದಾವಣಗೆರೆಯಲ್ಲಿ ಮಾತ್ರ ಕೇಳುವಂಥದ್ದಲ್ಲ. ನಾವಿಲ್ಲಿ ಕೂಗುವಂತ ಘೋಷ ವಿಧಾನಸೌಧದ ಮೂರನೇ ಮಹಡಿ ಕೇಳಿಸ್ಬೇಕು. ದಯಮಾಡಿ ಗಟ್ಟಿಯಾಗಿ ತಾವೆಲ್ಲರೂ ಕೂಡ ಕೂಗಿ. ಆಧಾರ್ ಕಾರ್ಡ್ ಜೋಡಣೆ ಮಾಡುವ ಮೂಲಕ ವಿದ್ಯುತ್ತನ್ನು ಖಾಸಗೀಕರಣಗೊಳಿಸಲು ಹೊರಟಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ. ರೈತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಕೃಷಿ ಪಂಪ್ಸೆಟ್ಗಳಿಗೆ ನೀಡುತ್ತಿರುವ ಉಚಿತ ವಿದ್ಯುತ್ ಅನ್ನು ನಿಲ್ಲಿಸಲು ಹೊರಟಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಎಲ್ಲಿಯ ತನಕ ಹೋರಾಟ? ಪೊಲೀಸ್ ಬರಲಿ, ಲಾಠಿ ಬರಲಿ, ಪೊಲೀಸ್ ಬರಲಿ, ಬಂದೂಕ್ ಬರಲಿ, ರಕ್ತವನ್ನು ಚೆಲ್ಲುತ್ತೇವೆ, ನ್ಯಾಯವನ್ನು ಗೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಕಾನೂನಂತೆ ಕಾನೂನು, ರೈತರ ಹೋರಾಟಕ್ಕೆ, ರೈತ ಚಳವಳಿಗೆ. ಮಧ್ಯಮ ವಿದ್ಯುತ್ ಯೋಜನೆಯನ್ನು ಮರು ಜಾರಿಗೊಳಿಸಬೇಕು, ಜಾರಿಗೊಳಿಸಬೇಕು. ವಿದ್ಯುತ್ ಮೀಟರ್ ಅನ್ನು ಅಳವಡಿಸುವ.
ತಕ್ಷಣ ಹಿಂಪಡೆಯಬೇಕು, ಹಿಂಪಡೆಯಬೇಕು. ವಿದ್ಯುತ್ ಪಂಪ್ಸೆಟ್ಗಳಿಗೆ ಆಧಾರ್ ಕಾರ್ಡ್ ಜೋಡಣೆಯನ್ನು ತಕ್ಷಣ ಹಿಂಪಡೆಯಬೇಕು, ಹಿಂಪಡೆಯಬೇಕು. ಕೃಷಿ ಪಂಪ್ಸೆಟ್ಗಳಿಗೆ ಆಧಾರ್ ಕಾರ್ಡ್ ಜೋಡಣೆ ಮಾಡುವುದನ್ನು ತಕ್ಷಣ ನಿಲ್ಲಿಸಬೇಕು, ನಿಲ್ಲಿಸಬೇಕು, ಬೇಕು, ನಿಲ್ಲಿಸಬೇಕು. ಅಕ್ರಮ ಸಕ್ರಮ ಯೋಜನೆಯನ್ನು ತಕ್ಷಣ ಮತ್ತೆ ಜಾರಿಗೊಳಿಸಬೇಕು, ಜಾರಿಗೊಳಿಸಬೇಕು. ರೈತರ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆಯನ್ನು ನಿಗದಿ ಮಾಡಬೇಕು, ನಿಗದಿ ಮಾಡಬೇಕು. ಕೃಷಿ ಪಂಪ್ಸೆಟ್ಗಳಿಗೆ ಉಚಿತ ವಿದ್ಯುತ್ ಅನ್ನು ನೀಡಬೇಕು, ನೀಡಬೇಕು. ಕೃಷಿ ಪಂಪ್ಸೆಟ್ಗಳಿಗೆ ಉಚಿತ ವಿದ್ಯುತ್ ಅನ್ನು ನೀಡಬೇಕು, ನೀಡಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?